Audio Jungle.
ನಗರದ ಐಎನ್ಎ ಭವನದಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಅಂಗಾಂಗ ಮತ್ತು ದೇಹದಾನದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರಸಿದ್ಧ ಡಾಕ್ಟರ್ ವಿ ವಿ ಚಿನಿವಾಲರ್ ರವರು ಉಪಸ್ಥಿತರಿದ್ದ ವೈದ್ಯರೊಂದಿಗೆ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಇದೇ ವೇಳೆ ಅಂಗಾಂಗ ಮತ್ತು ದೇಹದಾನ ಮಾಡಿದ ಕುಟುಂಬದವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಡಾಕ್ಟರ್ ಸುಲೋಚನಾ ಚಿನಿವಾಲರ್, ಡಾಕ್ಟರ್ ಹನುಮಂತಪ್ಪ ಮತ್ತು ಡಾಕ್ಟರ್ ವಿ ವಿ ಚಿನಿವಾಲರ್ ರವರು ಅಂಗಾಂಗ ಮತ್ತು ದೇಹದಾನದ ಬಗ್ಗೆ ವಿವರಿಸಿದರು.
ಎಷ್ಟೋ ಸಾವಿರ ಕೋಟಿ ಜನ್ಮಗಳ ನಂತರ ಮಾನವ ಜನ್ಮ ದೊರಕುತ್ತದೆ ಅಂತ ಹೇಳ್ತಾರೆ. ಈ ಮಾನವ ಜನ್ಮವೂ ಕೂಡ ಕೊನೆಯ ಜನ್ಮ ಎಂದು ಹೇಳಲಾಗಿದೆ. ಅದಕ್ಕಾಗಿ ನಾವು ಈ ಒಂದು ಜನನ ಮರಣದ ನಡುವಿನ ಒಂದು ಈ ಸಮಯದಲ್ಲಿ ನಮ್ಮ ಜೀವನ ಕಟ್ಟಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ನಾವು ಹುಟ್ಟಿದಾಗ ಕೇವಲ ಒಂದು ಎರಡೂವರೆ ಮೂರು ಕೆ ಜಿ ತೂಕ ಹೊಂದಿರ್ತೇವೆ. ಆಗ ನಮ್ಮ ಹೆತ್ತವರು ನಮಗೆ ತನು ಮನ ಧನದ ಧಾರೆ ಎರೆದು ನಮ್ಮನ್ನು ಒಂದು ವ್ಯಕ್ತಿಯಾಗಿ ರೂಪುಗೊಳ್ಳಲು ಸಹಕರಿಸುತ್ತಾರೆ, ಧಾರೆ ಎರೆಯುತ್ತಾರೆ. ಅವರ ಋಣ ನಾವು ತೀರಿಸಲು ಸಾಧ್ಯವಿಲ್ಲ. ಆದರೂ ಅವರ ಒಂದು ಇಳಿ ವಯಸ್ಸಿನಲ್ಲಿ ಅವರಿಗೆ ಬೇಕಾದ ಒಂದು ಅನುಕೂಲ ಊರುಗೋಲಾಗಿ ನಾವೆಲ್ಲರೂ ನಿಂತು ಅವರಿಗೆ ಸೇವೆ ಮಾಡುವುದು ಮಾಡುವುದರಿಂದ ಒಂದು ಕಿಂಚಿತ್ತು ಋಣವಾದರೂ ತೀರಿಸುವ ಒಂದು ಸಮಾಧಾನ ನಾವು ಪಡೆಯಬೇಕು. ಆದರೂ ನಮ್ಮ ಕೈಲಾದ ಮಟ್ಟಿಗೆ ತೀರಿಸುವ ಮನಸ್ಸು ನಮ್ಮದಾಗಿರಬೇಕು. ಅದಕ್ಕೂ ಅವಕಾಶ ಸಿಕ್ಕಾಗೆಲ್ಲ ನಾವು ಅದನ್ನು ಮಾಡಬೇಕು. ಮಾಡಿದಾಗ ಮಾತ್ರ ಮಾನವ ಜನ್ಮ ಸಾರ್ಥಕವಾಗುತ್ತೆ. ಮುಂದೆ ಈಗ ನಾವು ದಿನಕರ್ ದೇಸಾಯಿಯವರು ಎಪ್ಪತ್ತು, ನಾವೆಲ್ಲರೂ ನಮ್ಮ ಸಂಸಾರ, ಮನೆಯ ಮಕ್ಕಳು ಇದರೊಂದಿಗೆ ಹೆಚ್ಚು ಒಂದು ನಮ್ಮ ಜೀವಿತಾವಧಿಯನ್ನು ಕಳೆಯುತ್ತೇವೆ. ಇನ್ನು ನಮ್ಮ ಕೊನೆಯ ಅವಸ್ಥೆಯಲ್ಲಿ ನಮ್ಮ ಏನು ಮಾಡ್ಬೋದು ಅನ್ನೋದನ್ನು ಈಗ ನಾವು ಅಂಗಾಂಗ ದಾನ, ದೇಹದಾನ ಎಂಬ ಈ ಒಂದು ಕಾರ್ಯಕ್ರಮದಲ್ಲಿ ಅರಿತುಕೊಂಡು ಅದನ್ನು ನಾವೆಲ್ಲರೂ ಪಾಲಿಸಿದಲ್ಲಿ ಎಷ್ಟೋ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸಿದಂತಾಗುತ್ತೆ ಅಂತ ಹೇಳಿ.
ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ವೀರೇಶ್ ಸರ್ ಅವರಿಂದ ನಮ್ಮ ಅಂಗಾಂಗ.
ಒಂದು ಮಹತ್ವವಾದ ಮಹಾದಾನ ಅಥವಾ ಶ್ರೇಷ್ಠ ದಾನ ಅನ್ನೋದ ದೇಹದಾನದ ಬಗ್ಗೆ. ಮೊದಲಿಗೆ ದೇಹದಾನ ಅಂದ್ರೆ ಏನು? ದೇಹದಾನ ಅಂದ್ರೆ ನಿಮ್ಮ ಮರಣಾನಂತರ ಎಜುಕೇಶನ್ ಅಂಡ್ ರಿಸರ್ಚ್ ಪರ್ಪಸ್ಗೋಸ್ಕರ ತಮ್ಮ ಮರಣಾನಂತರ ತಮ್ಮ ಶರೀರವನ್ನು ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ದಾನಗಳಲ್ಲಿ we can consider it as ಅದೇನಂದ್ರೆ ಶ್ರೇಷ್ಠ ದಾನ ಅನ್ಕೋಬಹುದು. ಸೊ ಯಾಕೆ ಶ್ರೇಷ್ಠ ದಾನ ಈ ದೇಹದಾನ ಅನ್ನೋದ್ರ ಬಗ್ಗೆ ಸ್ವಲ್ಪ ಸೊ ಆ ವ್ಯಕ್ತಿಯಲ್ಲಿ ಎರಡು ಆ, ವಿಷಯಗಳು ಬಹಳ. ಸೊ ಅದನ್ನೇ ನಾವು ತಗೊಂಡ್ರೆ, ವೈದ್ಯಕೀಯ ವೃತ್ತಿ ಜೀವನದಲ್ಲಿ ನಾವು ತಗೊಂಡ್ರೆ, ಸೊ ಒಬ್ಬ ವೈದ್ಯಕೀಯ ವಿ- ಆ, ವೈದ್ಯ ವೆರಿ ಸಕ್ಸಸ್ಫುಲ್ ಅಥವಾ ಬಹಳ ಒಳ್ಳೆ ಸರ್ಜನ್, ಬಹಳ ಒಳ್ಳೆ ವೈದ್ಯ ಅಂತ ಯಾರು ಹೇಳ್ತೀವಿ ನಾವು? So who has complete knowledge, ಎಲ್ಲ ಅವರ ಬಗ್ಗೆ, ವೈದ್ಯಕೀಯ ವಿಷಯದ ಬಗ್ಗೆ ಅವರಿಗೆ ಜ್ಞಾನ ಮತ್ತು ಅವರ ಸ್ಕಿಲ್ಸ್ ಮೇಲೆ ನಾವು ಅವರ ನೈಪುಣ್ಯತೆಯನ್ನ ಗುರುತಿಸ್ತೀವಿ. ಸೊ ಪ್ರತಿಯೊಬ್ಬ ವೈದ್ಯ ಸೊ ಮೆಡಿಕಲ್ ಕಾಲೇಜಿಂದ ಹೊರಗೆ ಬರಬೇಕು with confidence and all the skill sets ಅಂದ್ರೆ, ಆ ವೈದ್ಯನಿಗೆ ವೆರಿ ಇಂಪಾರ್ಟೆಂಟ್ ಬ್ಯಾಕ್ ಬೋನ್ ಆಗಿರೋದಂತ ಯಾರಂದ್ರೆ ಅದು ದೇಹದಾನ ಮಾಡಿರ್ತಕ್ಕಂಥ ಆ ಶರೀರ. ಸೊ ಮೆಡಿಕಲ್ ಕಾಲೇಜಿನಲ್ಲಿ ಪ್ರತಿಯೊಬ್ಬ ವೈದ್ಯ ವಿದ್ಯಾರ್ಥಿ right from the beginning, the first year ಅಲ್ಲೇ ಅವನಿಗೆ ಒಂದು ಶರೀರವನ್ನ, ದೇಹವನ್ನ ನೀಡಲಾಗುತ್ತೆ. ಅವನು ವೈಜ್ಞಾನಿಕವಾಗಿ ಆ ಶರೀರವನ್ನ ಡಿಸೆಕ್ಟ್ ಮಾಡಿ ಪ್ರತಿಯೊಂದು ಅಂಗಾನ, ಸೊ ಇವೆಲ್ಲ ಆ ಶಾಸ್ತ್ರ ನಾವೇನಂತೀವಿ, ಅಂಗರಚನಾ ಶಾಸ್ತ್ರ ಅಂತ. ಯಾವ ಅಂಗ ದೇಹದ ಯಾವ ಭಾಗದಲ್ಲಿದೆ, ಅದರ ಮೇಲೆ ಏನಿದೆ, ಅದರ ಕೆಳಗಡೆ ಏನಿದೆ, ಅದರ ಮುಂದೆ ಏನಿದೆ, ಅದರ ಹಿಂದೆ ಏನಿದೆ, ಯಾವ ರಕ್ತನಾಳಗಳು ಆ ಅಂಗಕ್ಕೆ ರಕ್ತವನ್ನ ತರ್ತಾ ಇವೆ, ಯಾವ ನರಗಳು ಆ ಅಂಗಕ್ಕೆ ಸಪ್ಲೈ ಮಾಡ್ತಾ ಇವೆ, ಪರಿಪೂರ್ಣ ಜ್ಞಾನವನ್ನ ಆ ನಿಮ್ಮ ದಾನ ಮಾಡಿದ ಶರೀರದಿಂದ ಅವನು ಕಲಿತಾನೆ. ಸೊ ನಾವೆಲ್ಲ ನಮ್ಮ ವಿಭಾಗದಲ್ಲಿ, ಡಿಪಾರ್ಟ್ಮೆಂಟ್ ಅಲ್ಲಿ, we believe that ನಾವೇನ್ ಕೆಲಸ ಮಾಡ್ತಾ ಇದೀವಿ ಆ ಡಿಪಾರ್ಟ್ಮೆಂಟ್ ಅಲ್ಲಿ, we are just guides. ಅಂದ್ರೆ ನಾವು ಜಸ್ಟ್ ಮಾರ್ಗದರ್ಶಕರು. ನಿಜವಾದ ಗುರು ಅಂದ್ರೆ ಯಾರು ಅಂದ್ರೆ ಆ ಶರೀರ ದಾನ ಮಾಡತಕ್ಕಂತ ಆ ಶರೀರ. We believe that cadaver is the first teacher for medical student. ಯಾರಾದರೂ ಅದರ ಇಚ್ಛೆ ವ್ಯಕ್ತಪಡಿಸಿದ್ರೆ ಅವ್ರು ಏನ್ ಮಾಡ್ಬೇಕಾಗುತ್ತೆ? ತಮ್ಮ ರಕ್ತ ಸಂಬಂಧಿಗಳು, ಅಂದ್ರೆ ಹೆಂಡತಿ, ಗಂಡ, ಮಕ್ಕಳು, ಸೊ ತಂದೆ ತಾಯಿ, ಅವರಲ್ಲಿ ತಮ್ಮ ರಕ್ತ ಸಂಬಂಧಿಗಳನ್ನ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಡಿಸ್ಕಸ್ ಮಾಡಿ ತಾವು ನಮ್ಮ ಮಹಾವಿದ್ಯಾಲಯಗಳು, ವೈದ್ಯಕೀಯ ಮಹಾವಿದ್ಯಾಲಯಗಳು, ನಮ್ಮ ಕೊಪ್ಪಳ ಒಂದೇ ಅಂತಲ್ಲ, ಎಲ್ಲೆಲ್ಲಿ ಮಹಾವೈದ್ಯಕೀಯ ಮಹಾವಿದ್ಯಾಲಯಗಳಿರುತ್ತೆ ಅಲ್ಲಿನ ಅಂಗರಚನಾಶಾಸ್ತ್ರ ವಿಭಾಗ ಅಂದ್ರೆ ಅನಾಟಮಿ ಡಿಪಾರ್ಟ್ಮೆಂಟ್ಗೆ ಅಪ್ರೋಚ್ ಆಗಿ ಅಲ್ಲಿ ಒಂದು ಆ, ದೃಢೀಕರಣ ಪತ್ರ ಅಥವಾ ಪ್ರಮಾಣ ಪತ್ರ ಇರುತ್ತೆ. ಆ ಅಪ್ಲಿಕೇಶನ್ ನ ನಿಮ್ಮ ಫೋಟೋ ಫಿಕ್ಸ್ ಮಾಡಿ, ನಿಮ್ಮ ಹೆಸರು, ಕಂಪ್ಲೀಟ್ ವಿಳಾಸ, ಆಧಾರ್ ನಂಬರು, ಫೋನ್ ನಂಬರು ಎಲ್ಲ ಡೀಟೇಲ್ಸ್ ಅದರಲ್ಲಿ ಎಂಟ್ರಿ ಮಾಡಿ, ಅದರ ಜೊತೆಗೆ ನಾಲ್ಕು ಜನರ, ಮೂರರಿಂದ ನಾಲ್ಕು ಜನದ ಸಾಕ್ಷಿ. ಅವ್ರು ಯಾರಾಗಿರ್ಬೇಕಂದ್ರೆ ಅವರ ರಕ್ತ ಸಂಬಂಧಿಗಳು. ಆ ರಕ್ತ, ಯಾಕಂದ್ರೆ ನಿಮ್ಮ ಮರಣದ ಸಮಯದಲ್ಲಿ ಯಾರು ನಿಮ್ಮ ಜೊತೆಗೆ ಇರ್ತಾರೆ, ಮರಣ ನಿಮ್ಮ ಮರಣಾನಂತರ ಆ ಬಾಡಿ ಡೊನೇಷನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸೋರು ಏನಿರ್ತಾರಲ್ಲ, ಆ ನಾಲ್ಕು ಮೂರ್ನಾಲ್ಕು ಜನದ್ದು ಅದರಲ್ಲಿ ಸಹಿ ಮತ್ತು ಅವರ ಹೆಸರು ಮತ್ತು ಫೋನ್ ನಂಬರ್ ಅನ್ನ ನಮೂದಿಸಬೇಕು. ಅದು ಎರಡು ಕಾಪಿ, ಒಂದು ನಮ್ಮ ಹತ್ರ ಇರುತ್ತೆ, ಒಂದು ನಿಮ್ಮ ಹತ್ರ ಇರುತ್ತೆ. ಸೊ ತರುವಾಯ ನಾವು ಒಂದು ನಿಮ್ಗೆ ಒಂದು ಆ, ಪ್ರಶಂಸಾ ಪತ್ರವನ್ನು ಕೂಡ ನಾವು ಕೊಡ್ತೇವೆ. ನಿಮ್ಮ ನಿಮ್ಮ ಈ ಶ್ರೇಷ್ಠ ಕೊಟ್ಟ ನಿಮ್ಮ ಧೈರ್ಯದ ಕಾರ್ಯಕ್ಕಾಗಿ ನಾವು ಒಂದು ಪ್ರಶಂಸಾ ಪತ್ರವನ್ನು ಕೂಡ ಕೊಡ್ತೀವಿ. ಸೊ ಇನ್ನು
ಆಗಸ್ಟ್ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎಂಟರವರೆಗೆ ನೇತ್ರದಾನ ಪಾಕ್ಷಿಕ ಅಂತೇಳಿ ಐ ಡೊನೇಷನ್ ಫೋರ್ಟ್ ನೈಟ್ ನಮ್ಮ ಭಾರತದಲ್ಲಿ ಆಚರಿಸ್ತಾ ಇದ್ದೀವಿ. ಈ ಒಂದು ಎರಡು ಅಂಗವಾಗಿ ನಾವು ಈ ದಿನ ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿಯಲ್ಲಿ ನಮ್ಮ ಒಂದು ಡಾಕ್ಟರ್ ಶ್ರೀನಿವಾಸ ಸರ್ ಒಂದು ಪೆಟ್ ಟಾಪಿಕ್ ಇದು, ಆ ಒಂದು ಬಾಡಿ ಡೊನೇಷನ್, ಐ ಡೊನೇಷನ್. ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಪ್ರೆಸೆಂಟ್ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂತಹ ವೀಣಾ ಸತೀಶ್ ಮೇಡಮ್ ಅವರು ಅಷ್ಟೇ ಇಂಟ್ರೆಸ್ಟ್ ತೋರಿಸಿ, ಹಾಗೂ ವುಮೆನ್ಸ್ ವಿಂಗ್ ಡಾಕ್ಟರ್ ಉಮಾ ಮೇಡಮ್ ಅವರನ್ನು ಇಂಟ್ರೆಸ್ಟ್ ಎಲ್ಲ ತೋರಿಸಿ, ಇವತ್ತು ಒಂದು ಈ ಒಂದು ಒಂದು ಸಂವಾದ ಅಂತ ಹೇಳ್ಬೋದು ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡಿದೀವಿ. ಕಾರಣ ಇವತ್ತು ನಾವು ಐ ಡೊನೇಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಐ ಡೊನೇಷನ್ ಅಂದ್ರೆ ನಾವು ಕಣ್ಣನ್ನ ಟೋಟಲಿ ರಿಪ್ಲೇಸ್ ಮಾಡಕ್ಕಾಗಲ್ಲ. ಕಣ್ಣಲ್ಲಿ ಯಾವುದೇ ತೊಂದರೆ ಇದ್ರೆ, ನಾವು ಕುರುಡದಿಂದ ಬಳಲ್ತಿದ್ರೆ ನಾನು ಕಣ್ಣು ಚೇಂಜ್ ಮಾಡ್ಕೊಂಡು ಬಿಡ್ಬೋದು, ನನಗೆ ದೃಷ್ಟಿ ಬರ್ತದೆ ಅನ್ನೋ ಸುಳ್ಳು. Only the blindness is due to corneal defect. ಅಂದ್ರೆ ನಮ್ಮ ಕಣ್ಣಿನ ಕರೆಗುಡ್ಡೆಯಿಂದ ತೊಂದರೆಯಾಗಿ ಉಳಿದ ರಚನೆಯ ಕಣ್ಣಿನ ರಚನೆಗಳು ರೆಟಿನಾ, ಲೆನ್ಸ್ ಬೇರೆ ಎಲ್ಲಾ ಚೆನ್ನಾಗಿತ್ತು, ಕಾರ್ನಿಯದಿಂದ ಮಾತ್ರ, ಕರೆಗುಡ್ಡೆಯಿಂದ ಮಾತ್ರ ನಾವು ದೃಷ್ಟಿ ಕಳ್ಕೊಂಡಿದ್ರೆ ಅವರಿಗೆ ನಾವು ಈ I donate ಮಾಡೋದ್ರಿಂದ ಅವರಿಗೆ ದೃಷ್ಟಿಯನ್ನು ನಾವು ಮರುಕಳಿಸಬಹುದು. ಸೊ ಕಾರ್ನಿಯ ಬಹಳ ಇಂಪಾರ್ಟೆಂಟ್. ಈ ಕಾರ್ನಿಯ ಹೇಗಿರ್ತದೆ ಅಂತ ಹೇಳ್ಬೋದು ಅಂದ್ರೆ, ನಾವು ಯಾವ ತರ ಕಂಪೇರ್ ಮಾಡ್ಬೋದು ಅಂದ್ರೆ, ಈ ಒಂದು ನಾವು ವಾಚ್ ಅನ್ನು ಹಾಕೊಳ್ತೀವಿ ಕೈಯಲ್ಲಿ, ಆ ಒಳಗಡೆ ಅದು ವಾಚ್ ಅನ್ನೋ ವರ್ಕಿಂಗ್ ಕಂಡೀಷನ್ಸ್, ಅದು ಎಲೆಕ್ಟ್ರಾನಿಕ್ಸ್ ಇರಲಿ ಅಥವಾ ಮೆಕ್ಯಾನಿಕಲ್ ಪಾರ್ಟ್ ಇರಲಿ, ನಾವು ಆ ಟೈಮ್ ನೋಡಬೇಕು ಅಂದ್ರೆ ಆ ಮೇಲಿನ ಗ್ಲಾಸ್ ಚೆನ್ನಾಗಿದ್ರೆ ಮಾತ್ರ ಒಳಗಡೆ ಹೇಗಿದೆ ಅಂತ ಗೊತ್ತಾಗ್ತದೆ, ನಾವು ಟೈಮ್ ನೋಡ್ಲಿಕ್ಕೆ ಸಾಧ್ಯ. ಆ ಗ್ಲಾಸೇ ಒಪೇಕ್ ಆಗಿ ಅಥವಾ ಗ್ಲಾಸೇ ಒಂದು ಕಟ್ಟ ಹೊಡೆದು ಆದಾಗ ನಾವು ಒಳಗಡೆ ಏನಂತ ಗೊತ್ತಾಗಲ್ಲ. ಸೊ ನಮ್ಮ ಒಂದು ದೃಷ್ಟಿ ನಮಗೆ ಕಾಣಬೇಕಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಈ ಕಾರ್ನಿಯ ಏನಂತೀವಿ ಅದು ಚೆನ್ನಾಗಿರ್ಬೇಕು.
ನೀಡಿದಂಥ ತಾಯಿ ಅಕ್ಕಮ್ಮನವರಿಗೂ ನಮಸ್ಕಾರಗಳು. ಅವರು ಸಂಗಪ್ಪವರು ತಮ್ಮ ರೋಗದ ಮೂಲ ಹೇಳಿ, ಆಮೇಲೆ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡು, ಆ ಪರಿಹಾರವನ್ನೇ ಅವರ ಧರ್ಮಪತ್ನಿಯ ರೂಪದಲ್ಲಿ ಬಂದು ಅವರಿಗೆ ಪುನರ್ಜನ್ಮ ಅಂತ ಅವರ ಅಕ್ಕಮ್ಮನವರಿಗೂ ಎಲ್ಲರೂ ನಿಜವಾಗಿಯೂ ಒಂದು ತುಂಬ ಹೃದಯದ ಚಪ್ಪಾಳೆಯನ್ನು ಹಾಕಬೇಕಾಗಿ ನಾನು ಕೇಳ್ತೇನೆ. ಈಗ ಎಕ್ಕೆ.